ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ.
ನಮಸ್ಕಾರ ಅಣ್ಣ. ಇಲ್ಲಿ ಆ, ಸಂಚಾರಿ ನಿಯಮವನ್ನ ಪಾಲಿಸಿ ನಿಯಮವನ್ನ ಪಾರ್ಕಿಂಗ್ ಅಂತ ನೋಡಿ ಟ್ರಾಫಿಕ್ ಎಲ್ಲ ಸಮಸ್ಯೆ ಆಗುತ್ತೆ, ಆ, ಅಪಘಾತಗಳಾಗ್ತವೆ. ನಿಮ್ಮಿಂದ ಅಲ್ಲ, ನಿಮ್ಮಿಂದ ಒಂದು ಬಡ ಜೀವ ಯಾವ್ದೋ ಗೊತ್ತಿಲ್ಲ, ಸಾಮಾನ್ಯರ ಜೀವ ಪ್ರಾಣ ಹಾನಿ ಆಯ್ತದೆ.
ನಿಮ್ಮ ಸಾಧನೆಯ
ದಯಮಾಡಿ ಈ ತರ ಮಾಡಬೇಡಿ, ಒಳಗಡೆ ಹಾಕಿ.
ವೇದನೆಯ
ನಮಸ್ಕಾರ, ಬನ್ನಿ.
ಆಳರಸರಿಗೆ ಮಾದರಿಯಾದ ರಾಜಯೋಗಿಯ ಮರೆಯೋದುಂಟೆ ಮೈಸೂರು ದೊರೆಯ
ನಮಸ್ಕಾರ ಸರ್. ಪ್ರಸನ್ನ ಅಂತೇಳಿ, Bheema Sene Karnataka state president. Sir, ಈಗ ಬೆಳಿಗ್ಗೆಯಿಂದ ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೂರ ನಲವತ್ತೊಂದನೇ ಜಯಂತ್ಯೋತ್ಸವದ ಪ್ರಯುಕ್ತ ಆ, ಏನು ಸಂಚಾರ ನಿಯಮವನ್ನು ಪಾಲಿಸಿ ಅಪಘಾತವನ್ನು ತಪ್ಪಿಸಿ ಅಂತೇಳಿ ಒಂದು ಅಭಿಯಾನ ಮಾಡ್ತಿದ್ದೀವಿ ಸರ್. ಏನು ತಮ್ಮ ಇಲಾಖೆಯವರು ಬಸ್ ಸ್ಟ್ಯಾಂಡ್ ಕಟ್ಸಿದ್ರು ಕೂಡ ರಸ್ತೆಯಲ್ಲಿ ನಿಲ್ಸ್ಕೊಂಡು ಸಂಚಾರಕ್ಕೆ ಅಡೆತಡೆ ಉಂಟು ಮಾಡ್ತಿದ್ರು. ಅವ್ರಿಗೆಲ್ಲ ಹೂ ಕೊಡೋದ್ರ ಮುಖಾಂತರ ನೀವು ಇನ್ನು ಮುಂದೆ ಯಾವುದೇ ಬಸ್ ಸ್ಟ್ಯಾಂಡಲ್ಲಿ ನಿಲ್ಸಿದ್ರು ಬಸ್ ಸ್ಟ್ಯಾಂಡ್ ಒಳಗೆ ನಿಲ್ಲಿಸಿ, ರಸ್ತೆಯಲ್ಲಿ ನಿಲ್ಲಿಸ್ಬೇಡಿ. ಯಾಕೆ ಅಂತಂದ್ರೆ ಅಪಘಾತ ಆದ್ಮೇಲೆ ನಾವು ಅದಕ್ಕೆ ಪ್ರೊಟೆಸ್ಟ್ ಮಾಡೋದು ಅಥವಾ ಅದಕ್ಕೆ ಪರಿಹಾರ ಕೊಡೋದು ಇದು ಸಮಂಜಸ ಅಲ್ಲ. ಅಪಘಾತ ಆಗದಂಗೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಸೊ ಆ ನಿಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಉತ್ತಮವಾದ ಕಾರ್ಯಕ್ರಮ ಇದು. ನನ್ನ ಮನವಿ ಏನಂದ್ರೆ ಎಲ್ಲಾ ರೋಡ್ ಯೂಸರ್ಸ್ ಸಹ ರಸ್ತೆ ನಿಯಮಗಳನ್ನು ಪಾಲಿಸಬೇಕು, ಜೊತೆಗೆ ಜಾಗರೂಕರಾಗಿ ಆ, ಚಾಲನೆ ಮಾಡೋದ್ರ ಮುಖಾಂತರ ಅಪಘಾತಗಳನ್ನು ತಪ್ಪಿಸಬೇಕಂತ ನಾನು ಈ ಮೂಲಕ ಕೇಳ್ತೀನಿ. ಧನ್ಯವಾದ.
ಗಾಡಿ ಒಳಗಡೆ ಬರದೇ ಕಾರಣ ರೋಡಲ್ಲಿ ನಿಂತಿರ್ತಲ್ವಾ, ಹಿಂದೆಯಿಂದ ಬಂದು ಸಾಮಾನ್ಯ ಬೇರೆ ಗಾಡಿಗಳು ಟಚ್ ಆಗೋದು, ಬಿದ್ದಿರೋದೆಲ್ಲ ಸುಮಾರು ಘಟನೆಗಳು ನಡೆದಿದೆ ಇಲ್ಲಿ. ಅದಕ್ಕೆ.
ಸಂಚಾರ ನಿಯಮವನ್ನ ಪಾಲಿಸ್ತೇನೆ. K S R T C ಬಸ್ಗಳು ಅಡ್ಡದಿಡ್ಡಿ ನಿಲ್ಸೋದ್ರಿಂದ ಅಪಘಾತಗಳು ಹೆಚ್ಚಾಗ್ತವೆ ಅಂತ ಹೇಳಿ ನಮ್ಗೆ ಮಾಹಿತಿ ಬಂದಿತ್ತು. ಅದರ ಆ, ಆಧಾರದ ಮೇಲೆ ಈ ದಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ನೂರ ನಲವತ್ತೊಂದನೇ ಜಯಂತ್ಯೋತ್ಸವದ ಅಂಗವಾಗಿ ನಾವು ಬಸ್ ಅವ್ರಿಗೆ ಯಾರು ಆ, ನಿಯಮವನ್ನ ಉಲ್ಲಂಘನೆ ಮಾಡ್ತಾವ್ರೆ, ಟ್ರಾಫಿಕ್ ನಿಯಮವನ್ನ ಯಾರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಹೂ ಕೊಡೋದ್ರ ಮುಖಾಂತರ, ಒಂದೊಂದು ಹೂ ಕೊಡೋದ್ರ ಮುಖಾಂತರ ನೀವು ಬಸ್ ಸ್ಟ್ಯಾಂಡ್ ಒಳಗಡೆನೆ ವೆಹಿಕಲ್ ಅನ್ನ ನಿಲ್ಲಿಸಿ ಸಂಚಾರ ನಿಯಮವನ್ನ ಪಾಲಿಸಿ ಅಪಘಾತವನ್ನ ತಪ್ಪಿಸಿ ಅಂತೇಳಿ ಇವತ್ತೊಂದು ಭೀಮಸೇನೆ ಕರ್ನಾಟಕದ ವತಿಯಿಂದ ಅಭಿಯಾನವನ್ನ ಶುರು ಮಾಡಿದೀವಿ. ನಾನೆಲ್ಲ K S R T C bus ಅವ್ರು ಇರ್ಬೋದು ಅಥವಾ ವಾಹನ ಸಂಚಾರ ಮಾಡುವಂತ ಯಾವುದೇ ವ್ಯಕ್ತಿ ಆಗಿರ್ಬೋದು, ದಯಮಾಡಿ ನೀವು ವಾಹನ ಸ- ಚವಾ- ಸ- ಸಂಚಾರ ಮಾಡ್ಬೇಕಾದ್ರೆ ಸಂಚಾರಿ ನಿಯಮವನ್ನ ಪಾಲಿಸಿ ಅಪಘಾತವನ್ನ ತಪ್ಪಿಸಿ ಯಾರೋ ಬಡಪಾಯಿಗಳು ಜೀವನ ಜೀವವನ್ನ ಕಳ್ಕುವಂತ ಆ ಗಾಡಿ ಸಂದರ್ಭವನ್ನ ತಾವು ನಿರ್ಮಾಣ ಮಾಡಬೇಡಿ ಅಂತ ಹೇಳಿ ನಾನು ಈ ಮೂಲಕ ತಮ್ಮಲ್ಲೆಲ್ಲಾರು ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ.